ನೀವು ನೋಡ್ತಾ ಇದ್ದೀರಾ C B T Kannada ಟಿವಿ.
ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ರಾಜ್ಯ ನಿರ್ದೇಶಕರಾದ ನಾಗರಾಜ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ನೂತನ ಜಿಲ್ಲಾಧ್ಯಕ್ಷರಾಗಿ ಬಿ.ಕೆಂಪರಾಜು ರವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಮಾಜಿ ಅಧ್ಯಕ್ಷರಾದ ವಿ.ಅಂಜನಪ್ಪ, ಶಂಕರಮಠ ವೆಂಕಟೇಶ್, ಹಲ್ಲೆಗೆರೆ ಬೋರಪ್ಪ, ಸುಂಡಹಳ್ಳಿ ಬಸವರಾಜ್, ಮುಖಂಡರಾದ ಸುರೇಶ್, ಲೋಕೇಶ್, ಬಾಲು, ದೀಪಿಕಾ, ಮನು, ತಾಲ್ಲೂಕು ಅಧ್ಯಕ್ಷರುಗಳಾದ ರಾಮಲಿಂಗಯ್ಯ, ನಂದೀಶ್, ಮಂಜುನಾಥ್, ಶಶಿಧರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮೊದಲಿಂದ. ಹಾಂ.
ಕರ್ನಾಟಕ ರಾಜ್ಯ ಸಮಿತಿ ಸಮಾಜದ ಪದಾಧಿಕಾರಿಗಳಾದಂಥ ಸಂಪತ್ ಕುಮಾರ್ ಅವರಿಗೆ, ಕಾರ್ಯದರ್ಶಿಯಾದ ಕಿರಣ್ ಕುಮಾರ್ ಅವರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ನಾಗರಾಜ್ ಅವರಿಗೆ, ಏನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇಟ್ಟಿರುವಂಥ ಇಷ್ಟು ಗಂಟ ಅಭಿಪ್ರಾಯಗಳು, ಕಾರ್ಯಕ್ರಮಗಳು ಇನ್ನೂ ಯಥೇಚ್ಛವಾಗಿ ಆಗಬೇಕು. ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಗೆ ಆದಂಥ ಒತ್ತು ಜಾಸ್ತಿ ಕೊಡಬೇಕು. ಕರ್ನಾಟಕ ರಾಜ್ಯ ಸಮಿತಿ ಸಮಾಜದಲ್ಲಿ ಯಾವತ್ತೂ ನಾವೆಲ್ಲರೂ ಆಗೋದು ಜಿಲ್ಲೆಯಲ್ಲಿ ಯಾವತ್ತೂ ರಾಜ್ಯ ಸಮಿತಿ ಸಮಾಜದ ಪರವಾಗಿ ನಿಂತಿರೋಂಥ ವ್ಯಕ್ತಿ. ಹಂಗಾಗಿ ದಯಮಾಡಿ ಇವತ್ತು ಏನು ಕೊಡ್ತಾ ಇದ್ದೀರಿ ಕರ್ನಾಟಕ ರಾಜ್ಯ ಸಮಿತಿ ಸಮಾಜ ಮಂಡ್ಯದಲ್ಲಿ ವಿನಯತೆ, ಅದಕ್ಕಿಂತ ಜಾಸ್ತಿ ಕೊಡಬೇಕು ಅಂತ ಕೇಳ್ಕೊತೀನಿ. ಕರ್ನಾಟಕ ರಾಜ್ಯ ಸಮಿತಿ ಸಮಾಜ, ಮಂಡ್ಯ ಜಿಲ್ಲೆ ಸಮಿತಿ ಸಮಾಜ.